ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆಯ ಚರ್ಚೆ ನಡೆದೇ ಇಲ್ವಾ? ನಮ್ಮಲ್ಲಿ ಯಾವ ಕ್ರಾಂತಿಗಳು ಸಹ ನಡೀತಾ ಇಲ್ಲ. ಸಿಎಂ ಸ್ಥಾನದಿಂದ ಯಾರೂ ಸಹ ರಿಟೈರ್ಡ್ ಆಗಿಲ್ಲ, ಇಲ್ಲಿವರೆಗೂ ನಿವೃತ್ತಿ ಪಡ್ಕೊಂಡ್ಬಿಟ್ಟಿಲ್ಲ. ನಮ್ಮಲ್ಲಿ ಸಿಎಂ ಸ್ಥಾನದಿಂದ ಕೆಳಗಡೆ ಇಳಿದು ಬಿಟ್ಟಿಲ್ಲ. ಸಿಎಂ ರೇಸ್ನಿಂದ ನಾನು ಸಹ ಹೊರಗಡೆ ಬಂದುಬಿಟ್ಟಿದ್ದೀನಿ. ಒಂದು ವರ್ಷದ ಹಿಂದೆಯೇ ಮುಖ್ಯಮಂತ್ರಿ ಕುರ್ಚಿ ರೇಸಿಂದ ನಾನು ಆಚೆ ಬಂದಿದ್ದೀನಿ. ಅವರವರ ಅಭಿಮಾನಿಗಳು ಅವರವರ ನಾಯಕ ಸಿಎಂ ಆಗಬೇಕು ಅಂತ ಅಂದ್ಕೊಳ್ತಾರೆ, ಹೇಳಿಕೊಳ್ತಾರೆ. ಅದು ಸಹಜವಾಗಿರುತ್ತೆ, ಅದು ಅವರ ಅಭಿಮಾನಿಗಳ ಅಭಿಪ್ರಾಯವಷ್ಟೇ ಅಂತ ಹೇಳಿ ಮೈಸೂರಲ್ಲಿ ಸಚಿವ satish jarkiholi ಹೇಳಿದ್ದಾರೆ.
ಇಲ್ಲ ಇಲ್ಲ, ಅದನ್ನ ನಾವು ಬಿಟ್ಟಿದ್ವಿ, ಭಾಳ ಸಾತ್ ಬಿಟ್ಟದು, ಈಗಿಲ್ಲ ಇಲ್ಲ ಪ್ರಶ್ನೆ ಇಲ್ಲ. ಸುಮಾರು ಒಂದು ವರ್ಷ ಹಿಂದೆ ಬಿಟ್ಟಿದ್ವಿ, ಅದು ಈಗಿಲ್ಲ. ಅದನ್ನ ರೈಟ್ ಪರ್ಸನ್ ಕೇಳಿದ್ರೆ ರೈಟ್ ಉತ್ತರ ನಿಮ್ಗೆ ಸಿಗೋದು. ಈಗ ನಮ್ಮ ಕೇಳಿದ್ರೆ ನಾವೇನು ಹೇಳೋದು ಈಗ? ಯಾವ್ದು ನಮ್ಮ ಪಕ್ಷದಲ್ಲಿ ಇದೀವಿ ಕರೆಕ್ಟ್, ಆದ್ರೆ ಅದಕ್ಕೆ ಉತ್ತರ ಕೊಡೋದಂತ ಸ್ಥಾನದಲ್ಲಿ ನಾವಿಲ್ಲ. ಇಲ್ಲ ಇಲ್ಲ ಇಲ್ಲ, ನಾವಿಲ್ಲವೇ ಇಲ್ಲ. ಹೇಳಿದೀವಿ, ಮುಂಚೆನೇ ಹೇಳಿದೀವಿ, ಅದ್ರ ನಮ್ದು ಇಲ್ಲವೇ ಇಲ್ಲ ಅಂತ. ಇಲ್ಲ, ನಾವು ಹೇಳಿದ್ವಿ, ಅದಕ್ಕೆ ಕಾರಣಗಳಿರ್ಬೋದು, ಇರದೇ ಇರ್ಬೋದು. ನಾವು ಈಗ ಇಲ್ಲ ಆಕಾಂಕ್ಷಿಗಳಲ್ಲ ಅಂತ ಹೇಳಿದೀವಿ ಮುಂಚೆ. ನಮ್ದೇನು ಬೆಳಗಾವಲ್ಲ, ಬೆಂಗಳೂರು ಆಗ್ಬೇಕಾದ್ರೆ ಅದಕ್ಕೆ ಬೆಳಗಾವಲ್ಲ. ಇಲ್ಲ ಇಲ್ಲ, ಅದು ಬೇರೆ, ಆ ವಿಷಯ ಬೇರೆ, ಅದು ಖಾಸಗಿ ವಿಷಯ, ಅದು ಮಾಡ್ತೀವಿ. Thank you. ಇಲ್ಲ ಇಲ್ಲ, ಅದನ್ನ ನಾವು ಬಿಟ್ಟಿದ್ವಿ, ಭಾಳ ಸಾತ್ ಬಿಟ್ಟದು, ಈಗಿಲ್ಲ ಇಲ್ಲ ಪ್ರಶ್ನೆ ಇಲ್ಲ.